ನಮಸ್ಕಾರ ನಿಮಗೆಲ್ಲರಿಗೂ Saroja Changolli's Legal Hub ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ವೆರಿ ಇಂಟ್ರೆಸ್ಟಿಂಗ್ ಆಗಿರುವಂತಹ ಹಾಗೆ ರೇರೆಸ್ಟ್ ಆಫ್ ರೇರ್ ಆಗಿರುವಂತಹ ಒಂದು ಕೇಸಿನ ಜಡ್ಜ್ಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದೆಂದರೆ ಪಾಗಲ್ ಪ್ರೇಮಿಯೊಬ್ಬರು ತನ್ನ ಗಂಡನಿಗೆ ವಿಷ ಉಣಿಸಿ ಸಾಯಿಸಿದಂತಹ ಪ್ರಕರಣ. ಈ ಪ್ರಕರಣದಲ್ಲಿ 24 ವರ್ಷದ ಆಕೆಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಿರುವಂತದ್ದು. ಚಿಕ್ಕ ವಯಸ್ಸಿನಲ್ಲಿಯೇ ಗಲ್ಲು ಶಿಕ್ಷೆಗೆ ಒಳಗಾದಂತಹ ಗ್ರೀಷ್ಮಾ ಎಂಬ ಯುವತಿಯ ಬಗ್ಗೆ ನಾನಿವತ್ತು ನಿಮಗೆ ಹೇಳ್ತಾ ಇದ್ದೀನಿ. ಪರಸ್ಸಾಲಶರೋನ್ರಾಜ್ ಕೇಸ್ ಎಂದು ಕೇರಳದಲ್ಲಿ ಸದ್ದು ಮಾಡಿರುವಂತಹ ಪ್ರಕರಣ 20/1/2025ರಂದು ಮುಕ್ತಾಯಗೊಂಡಿದೆ. ಫ್ರೆಂಡ್ಸ್, ನೀವೆಲ್ಲರೂ ಮೊದಲ ಬಾರಿಗೆ Saroja Changolli's Legal Hub channel ನೋಡ್ತಾ ಇದ್ರೆ ದಯವಿಟ್ಟು Subscribe ಮಾಡ್ಕೊಂಡು ನೋಡಿ. ಈ ಎಪಿಸೋಡ್ ಇಷ್ಟ ಆದ್ರೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಮೆಂಬರ್ಗಳಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ಜಡ್ಜ್ಮೆಂಟ್ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ತಮಿಳುನಾಡಿನ 22 ವರ್ಷದ ಗ್ರೀಷ್ಮಾ ಎಂಬ ಯುವತಿ ಕೇರಳದ ಶರೋನ್ ರಾಜ್ ಎಂಬ ಯುವಕನನ್ನ ಪ್ರೀತಿಸ್ತಾಳೆ. ಇಬ್ಬರು ತಮಿಳುನಾಡಿನಲ್ಲಿ ವಿದ್ಯಾಭ್ಯಾಸವನ್ನ ಮಾಡುವ ಸಂದರ್ಭದಲ್ಲಿ ಪ್ರೀತಿ, ನಂತರ ಪ್ರೇಮ, ನಂತರ ಮದುವೆಯಲ್ಲಿ ಅಂತ್ಯವಾಗುತ್ತದೆ. 22 ವರ್ಷದ ಗ್ರೀಷ್ಮಾ ಮೊದಲು ಶರೋನ್ ರಾಜನನ್ನ ಮನಸಾರೆ ಇಷ್ಟಪಡ್ತಾಳೆ. ನಂತರ ಇಬ್ಬರು ಸೇರಿ ಮದುವೆ ಕೂಡ ಮಾಡ್ಕೊಳ್ತಾರೆ. ಆ ನಂತರದಲ್ಲಿ ಗ್ರೀಷ್ಮನಿಗೆ ಆರ್ಮಿನಲ್ಲಿ ಅಧಿಕಾರಿಯಾಗಿರುವಂತಹ ಯುವಕನ ಜೊತೆ ಮದುವೆ ಗೊತ್ತಾಗುತ್ತದೆ. ನಂತರ ಗ್ರೀಷ್ಮ ಪ್ರೀತಿಸಿ ಮದುವೆಯಾದ ಯುವಕ ಶರೋನ್ ರಾಜ್ ಅವನಲ್ಲಿ ಕೇಳ್ಕೊಳ್ತಾಳೆ, ನಮ್ಮ ಈ ಪ್ರೀತಿ ಪ್ರೇಮ ಈ ಸಂಬಂಧಗಳನ್ನ ಇಲ್ಲಿಗೆ ಬಿಡೋಣ ಅಂತ ಹೇಳಿ. ಗ್ರೀಷ್ಮ ತಾನು ಶರೋನ್ ರಾಜನನ್ನ ಬಿಟ್ಟು ಆರ್ಮಿ ಅಧಿಕಾರಿಯನ್ನ ಮದುವೆಯಾಗುವ ವಿಚಾರವನ್ನ ಮುಚ್ಚಿಟ್ಟು ಶರೋನ್ ರಾಜನಿಗೆ ನಿಜವಾದ ಕಾರಣವನ್ನು ಹೇಳದೆ, ನಿನ್ನನ್ನ ನಾನು ಇನ್ನು ಮುಂದೆ ಇಷ್ಟಪಡೋದಿಲ್ಲ, ನಮ್ಮ ಸಂಬಂಧಕ್ಕೆ ಇತಿಶ್ರೀ ಹಾಡೋಣ ಅಂತ ಹೇಳಿ ಕೇಳ್ಕೊಳ್ತಾಳೆ. ಆದರೆ ಶರೋನ್ ರಾಜ್ ಇದಕ್ಕೆ ಒಪ್ಪೋದಿಲ್ಲ. ಗ್ರೀಷ್ಮನ ಮನೆಯವರು ಆರ್ಮಿ ಆಫೀಸರ್ ಜೊತೆಗೆ ಮದುವೆಯನ್ನ ಫಿಕ್ಸ್ ಕೂಡ ಮಾಡ್ತಾರೆ. ಹಾಗಾಗಿ ಶರೋನ್ ರಾಜ್ ಜೊತೆ ಸಂಬಂಧವನ್ನ ಕಡಿದುಕೊಳ್ಳಲು ಗ್ರೀಷ್ಮ ತೀರ್ಮಾನವನ್ನ ತಗೊಳ್ತಾಳೆ. ಹಾಗೆ ತಮಿಳುನಾಡಿನ ಜ್ಯೋತಿಷಿಯೊಬ್ಬರಲ್ಲಿ ಹೋಗಿ ಗ್ರೀಷ್ಮ ಕೇಳ್ಕೊಳ್ತಾಳೆ, ಹಳೆಯ ಸಂಬಂಧವನ್ನ ನಾನು ಮುಂದುವರಿಸಿದರೆ ನನ್ನ ಭವಿಷ್ಯ ಏನಾಗಬಹುದು ಎಂದು. ಆ ಜ್ಯೋತಿಷಿಯವರು ಗ್ರೀಷ್ಮನಿಗೆ ಸಲಹೆ ನೀಡಿದ ಪ್ರಕಾರ, ನಿನ್ನ ಮೊದಲ ಗಂಡನಿಂದ ನಿನಗೆ ಸಂತೃಪ್ತ ಜೀವನ ಸಿಗೋದಿಲ್ಲ ಎಂಬ ಸಲಹೆ ಸಿಗುತ್ತದೆ. ನಂತರ ಸಂಪೂರ್ಣವಾಗಿ ಗ್ರೀಷ್ಮ ಶರೋನ್ ರಾಜನಿಂದ ದೂರ ಆಗಲೇಬೇಕು ಎಂಬ ತೀರ್ಮಾನಕ್ಕೆ ಬರ್ತಾಳೆ. ಗ್ರೀಷ್ಮ ಒಂದು ಪ್ಲಾನ್ ಅನ್ನ ಮಾಡ್ತಾಳೆ. ನಂತರ ಗ್ರೀಷ್ಮ ತಮಿಳುನಾಡಿನ ರಾಮವರ್ಮನ್ ಚಿರಾಯ್ನಲ್ಲಿದ್ದ ತನ್ನ ಮನೆಗೆ ಪ್ರೇಮಿಯಾದಂತಹ ಶರೋನ್ ರಾಜನನ್ನ ಕರೆಸಿಕೊಳ್ತಾಳೆ. ಅಲ್ಲಿ ಅವನಿಗೆ ಸುಮಾರು 20ಕ್ಕೂ ಹೆಚ್ಚು ಪ್ಯಾರಾಸೆಟಮಾಲ್ ಮಾತ್ರೆಯನ್ನ ತಿನ್ನಿಸ್ತಾಳೆ. ಆದರೆ ಪ್ಯಾರಾಸೆಟಮಾಲ್ ಮಾತ್ರೆಯನ್ನ ತಿಂದ ಶರೋನ್ ರಾಜಿಗೆ ವಿಪರೀತ ವಾಂತಿಯಾಗುತ್ತದೆ. ವಾಂತಿ ಆದರೂ ಕೂಡ ಆತ ಬದುಕುಳಿಯುತ್ತಾನೆ. ಮೃತ ಶರೋನ್ ರಾಜ್ ಅವರ ಅಣ್ಣ ಸ್ವತಃ ಆಯುರ್ವೇದಿಕ್ ವೈದ್ಯರಾಗಿದ್ದು, ಅವರು ಗ್ರೀಷ್ಮನನ್ನು ಸಂಪರ್ಕ ಮಾಡಿ ನೀವು ಯಾವ ಆಹಾರವನ್ನು ತಿಂದಿದ್ದೀರಿ ಎಂದು ಸಾಕಷ್ಟು ಬಾರಿ ಕೇಳಿಕೊಳ್ತಾರೆ. ಗ್ರೀಷ್ಮ ಸರಿಯಾದ ಮಾಹಿತಿಯನ್ನ ಶರೋನ್ ರಾಜ್ ಅಣ್ಣನಿಗೆ ತಿಳಿಸೋದಿಲ್ಲ. ತಾನು ವಿಡಿಯೋ ಮಾಡಿಕೊಂಡು ತನಗೂ ಹೆಲ್ತ್ ಅಪ್ಸೆಟ್ ಆಗಿದೆ, ಫುಡ್ ಪಾಯ್ಸನ್ ಆಗಿದೆ ಅನ್ನೋ ರೀತಿಯಲ್ಲಿ ನಾಟಕವಾಡಿ ತಾನು ವೊಮಿಟ್ ಮಾಡಿಕೊಂಡಿರುವ ವಿಡಿಯೋವನ್ನ ಶರೋನ್ ರಾಜ್ ಅಣ್ಣನಿಗೆ ಕಳಿಸಿ ತಾನು ಮುಗ್ದೆ ಎನ್ನುವುದನ್ನ ಪ್ರೂವ್ ಮಾಡಲಿಕ್ಕೆ ಪ್ರಯತ್ನವನ್ನು ಸಹ ಪಟ್ಟಿರ್ತಾಳೆ. ಪ್ಯಾರಾಸೆಟಮಾಲ್ ಮಾತ್ರೆಯಿಂದ ಬಚಾವಾದಂತ ಶರೋನ್ ರಾಜ್ಗೆ ಮತ್ತೊಮ್ಮೆ ಗ್ರೀಷ್ಮ ಕರೆಸಿಕೊಂಡು ಆತನಿಗೆ ಕಳೆನಾಶಕ ಔಷಧಿಯನ್ನ ಕುಡಿಸಿ, ಅಂದ್ರೆ ಪ್ಯಾರಾಕ್ವಾಟ್ ಎಂಬ ಕಳೆನಾಶಕ ಔಷಧಿಯನ್ನ ಕುಡಿಸುತ್ತಾಳೆ. ಈ ಔಷಧಿಯನ್ನ ಅವಳು ಆಯುರ್ವೇದಿಕ್ ಜ್ಯೂಸಿನಲ್ಲಿ ಸೇರಿಸಿ ಕುಡಿಸುತ್ತಾಳೆ. ನಂತರ 11 ದಿನ ಜೀವನ್ಮರಣದ ಜೊತೆ ಹೋರಾಟ ಮಾಡಿ ಶರಣ್ ರಾಜ್ ಮರಣವನ್ನು ಹೊಂದ್ತಾರೆ. ಗ್ರೀಷ್ಮನಿಗೆ ಕಾನೂನಿನ ಸಂಕೋಲೆ ಬೆನ್ನು ಹತ್ತುತ್ತದೆ. ಬಹು ಅಂಗಾಂಗ ವೈಫಲ್ಯದಿಂದ 11 ದಿನ ಆಸ್ಪತ್ರೆಯಲ್ಲಿ ಹೋರಾಟ ಮಾಡಿ ಮರಣ ಹೊಂದಿದಂತಹ ಶರಣ್ ರಾಜ್ ಫ್ಯಾಮಿಲಿಯವರು ಗ್ರೀಷ್ಮನ ಮೇಲೆ ದೂರನ್ನ ಕೊಡ್ತಾರೆ. ಆ ದೂರನ್ನ ಬೆನ್ನು ಹತ್ತಿ ತನಿಖೆಯನ್ನ ಮಾಡಿದ ಪೊಲೀಸ್ ಅಧಿಕಾರಿಗಳಿಗೆ ಸಾಕಷ್ಟು ರಹಸ್ಯವಾದ ಹಾಗೂ ಭಯಂಕರವಾದಂತಹ ಮಾಹಿತಿಗಳು ದೊರಕ್ತವೆ. ಪ್ರೇಯಸಿ ಗ್ರೀಷ್ಮಾ ಮತ್ತು ಆಕೆಯ ಚಿಕ್ಕಪ್ಪನಾದ ನಿರ್ಮಲಾ ಕುಮಾರನ್ ಮತ್ತು ಆಕೆಯ ತಾಯಿಯ ಮೇಲೆ FIR ಅನ್ನ ಹಾಕ್ತಾರೆ, ಕೇಸನ್ನ ಹಾಕ್ತಾರೆ. ಆ ಕೇಸಿನ ವಿಚಾರಣೆ ನಡೆದು 20/1/2025ರಲ್ಲಿ ಕೇರಳದ ನೆಯ್ಯಾಟಿಂಕರ್ ಅಡಿಷನಲ್ ಡಿಸ್ಟ್ರಿಕ್ಟ್ ಜಡ್ಜ್ ಸಾಹೇಬರು ಗ್ರೀಷ್ಮಾ ಮತ್ತು ಆಕೆಯ ಚಿಕ್ಕಪ್ಪನಿಗೆ ಶಿಕ್ಷೆಯನ್ನ ಪ್ರಕಟಿಸ್ತಾರೆ. ಅದರಲ್ಲಿ ಗ್ರೀಷ್ಮನಿಗೆ ಗಲ್ಲು ಶಿಕ್ಷೆಯನ್ನ ಕೊಡಲಾಗುತ್ತದೆ. ಆಕೆಗೆ ಸಹಾಯ ಮಾಡಿರುವಂತಹ ನಿರ್ಮಲಾ ಕುಮಾರನ್ ಎಂಬ ಆಕೆಯ ಚಿಕ್ಕಪ್ಪನಿಗೆ 3 ವರ್ಷ ಶಿಕ್ಷೆಯನ್ನ ಕೊಡುತ್ತಾರೆ. ಫ್ರೆಂಡ್ಸ್, ಪ್ರೀತಿ ಮಾಡೋದು ತಪ್ಪಿಲ್ಲ, ಪ್ರೇಮ ಮಾಡೋದು ತಪ್ಪಿಲ್ಲ. ಆದರೆ ಪ್ರೀತಿ ಪ್ರೇಮದ ಹೆಸರಲ್ಲಿ ಮೋಸ ಮಾಡುವುದು ಖಂಡಿತ ತಪ್ಪು ಅಲ್ವಾ? ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಮೋಸ ಮಾಡೋದು ಖಂಡಿತ ತಪ್ಪು. ಯಾರನ್ನೇ ಆಗಲಿ ಪ್ರೀತಿ ಮಾಡಲಿಕ್ಕೆ ನಮಗೆ ಹಕ್ಕಿದೆ, ಪ್ರೇಮ ಮಾಡಲಿಕ್ಕೆ ಹಕ್ಕಿದೆ, ಜೀವನವನ್ನ ಮಾಡಲಿಕ್ಕೆ ಹಕ್ಕಿದೆ. ವೈಯಕ್ತಿಕ ಜೀವನ ಸರಿ ಹೋಗ್ತಾ ಇಲ್ಲ ಅಂತ ಗೊತ್ತಾದ್ರೆ ಆ ಒಂದು ಸಂಬಂಧದಿಂದ ಹೊರಗೆ ಬರ್ಲಿಕ್ಕೆ, ಡೈವರ್ಸ್ ಅನ್ನ ತಗೊಳ್ಳಿಕ್ಕೆ ಕಾನೂನಲ್ಲಿ ಅವಕಾಶವಿದೆಯೇ ಹೊರತು ಒಬ್ಬರನ್ನ ಅನಾವಶ್ಯಕವಾಗಿ ಸಾಯಿಸ್ಲಿಕ್ಕೆ ಖಂಡಿತ ಕಾನೂನಲ್ಲಿ ಅವಕಾಶ ಇಲ್ಲ. ಈ ಒಂದು ಪ್ರಕರಣವನ್ನು ನೋಡಿದ ಯುವಕ ಯುವತಿಯರು ಅರ್ಥ ಮಾಡ್ಕೋಬೇಕಾಗ್ತದೆ. ಯಾರನ್ನೇ ಆಗಲಿ ಪ್ರೀತಿಯನ್ನ ಮಾಡಬೇಕಿದ್ರೆ ಯೋಚನೆ ಮಾಡಬೇಕು. ಇಲ್ಲ ಪ್ರೀತಿ ಪ್ರೇಮವನ್ನ ಮಾಡಿದಾಗ ಜೀವನ ಸಕ್ಸಸ್ ಆಗಿಲ್ಲ ಅಂತ ಗೊತ್ತಾದ್ರೆ ಖಂಡಿತವಾಗ್ಲೂ ಆ ಒಂದು ಸಂಬಂಧದಿಂದ ಹೊರಗೆ ಬರಬೇಕೇ ವಿನಃ ಖಂಡಿತವಾಗಿಯೂ ಈ ರೀತಿ ಒಬ್ಬ ವ್ಯಕ್ತಿಯನ್ನ ಇಲ್ಲವೇ ಪ್ರೀತಿಸಿದ ಆಕೆಯನ್ನ ಸಾಯಿಸುವ ಹಕ್ಕು ಕಾನೂನಲ್ಲಿ ಖಂಡಿತವಾಗೂ ಇಲ್ಲ. ಈ ಒಂದು ಎಪಿಸೋಡ್ ಅಲ್ಲಿ ನಾನು ಯುವ ಜನತೆಯಲ್ಲಿ ಒಂದು ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಮದುವೆಗಿಂತ ಮುಂಚೆನೆ ನಿಮಗೆ ಈ ಒಂದು ಸಂಬಂಧ ಸರಿ ಹೋಗ್ತಾ ಇಲ್ಲ ಅಂತ ಗೊತ್ತಾದ್ರೆ ಖಂಡಿತ ಅದರಿಂದ ನಿಮಗೆ ದೂರ ಆಗ್ಲಿಕ್ಕೆ ನಿಮಗೆ ಕಾನೂನುಗಳು ನೆರವಿಗೆ ಬರ್ತವೆ. ಹಾಗೆ ನೀವು ಪ್ರೀತಿ ಪ್ರೇಮ ಮಾಡಿ ಮದುವೆ ಆದ ನಂತರವೂ ಕೂಡ ವೈವಾಹಿಕ ಜೀವನ ತೊಡಕಾಗಿ ಕಂಡರೆ ನೀವು ಕೋರ್ಟಿಗೆ ಹೋಗಿ ವಿಚ್ಛೇದನವನ್ನು ತಗೊಳ್ಳಿಕ್ಕೆ ಕಾನೂನಲ್ಲಿ ಅವಕಾಶವಿದೆ. ಹಾಗಾಗಿ ಖಂಡಿತವಾಗ್ಲೂ ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಈ ರೀತಿ ಒಬ್ಬ ವ್ಯಕ್ತಿಯನ್ನ ಸಾಯಿಸುವ ಕೆಲಸಕ್ಕೆ ಮುಂದಾಗಬೇಡಿ ಅಂತ ಹೇಳ್ತಾ ಈ ಎಪಿಸೋಡ್ ಅನ್ನ ಮುಗಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಮೊದಲ ಬಾರಿಗೆ Saroja Changolli's legal hub channel ನೋಡ್ತಾ ಇದ್ರೆ ದಯವಿಟ್ಟು Subscribe ಮಾಡ್ಕೊಂಡು ನೋಡಿ. ಹಾಗೆ ನೀವು ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಮೆಂಬರ್ಗಳಿಗೆ ಈ ಎಪಿಸೋಡನ್ನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಜೊತೆಗೆ ನೀವು ಕಾಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ ಈ ಒಂದು ಎಪಿಸೋಡನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.